ನಾವು ಬೀದಿಗಿಳಿದು ಸರ್ಕಾರಕ್ಕೆ, ಶ್ರೀನಿವಾಸ್ ಪೂಜಾರಿಗೆ, ರೈಲ್ವೆ ಇಲಾಖೆಗೆ, ರಾಷ್ಟ್ರೀಯ ಹೆದ್ದಾರಿ ಇಲಾಖೆಗೆ ಈ ಬಾರಿ ಅವರಿಗೆ ಬಿಸಿ ಮುಟ್ಟಿಸಲೇಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದು ನಮಗೆ ಏನು ಒಂಬತ್ತು ವರ್ಷದಿಂದ ಫೂಲ್ ಮಾಡ್ತಾ ಇದ್ದಾರೆ, ನಮ್ಮನ್ನು ಉಡುಪಿಯ ಜನರನ್ನು ಮೂರ್ಖರನ್ನಾಗಿ ಮಾಡ್ತಾ ಇದ್ದಾರೆ. ಡೇಟ್ ಮೇಲೆ ಡೇಟ್ ಕೊಡೋದು, ಇಲ್ಲಿ ಬರೋದು ಡೇಟ್ ಕೊಡೋದು. ಅಟ್ಲೀಸ್ಟ್ ಕುಶಲ್ ಶೆಟ್ಟರು ಯಾವಾಗಲೂ ಹೇಳ್ತಾರೆ, ಹಳೆ ಬ್ರಿಡ್ಜ್ ನೂರು ದಿನದಲ್ಲಿ ಆಗಿದೆ. ಅಟ್ಲೀಸ್ಟ್ ಯಾಕೆ ಡಿಲೇ ಆಗ್ತದೆ ಹೇಳಿ ಒಂದು ರೀಸನ್ಸ್ ಹೇಳುವ ಕರ್ಟೆಸಿ ಕೂಡ ಇಲ್ಲ ಅವರಿಗೆ. ನಾವೆಲ್ಲ ಟ್ಯಾಕ್ಸ್ ಕಟ್ಟಿ ಓಡಾಡಬೇಕು, ಗಂಟೆಗಟ್ಟಲೆ ಇಲ್ಲಿ ಸಾಯಬೇಕು, ಕಾಯಬೇಕು. ಹಾಗಾಗಿ ಈ ಆಕ್ರೋಶವನ್ನು ನಾನು ಸಾರ್ವಜನಿಕರಲ್ಲೂ ನೋಡಿದ್ದೇನೆ. ಇವತ್ತೇನು ಬಹಳ ಸುದೀರ್ಘ ಮಾತಾಡೋದಿಲ್ಲ ನಾನು. ಮೊನ್ನೆ ನಾವು ಸಮಿತಿಯ ಸಭೆ ಸೇರಿ ಕಳೆದ ಬಾರಿ ನಾವು ಒಂದು ತುರ್ತಾಗಿ ಮಾಡಿದ್ದು, ನಮ್ಮ ಸಮಿತಿಗೆ ಸರಿಯಾದ ಒಂದು ಶೇಪ್ ಇರಲಿಲ್ಲ. ಅದಕ್ಕೆ ನಾವು ಒಂದು ಸಮಿತಿಯನ್ನು ಮುಂದೆ ನಾವು ಸರ್ಕಾರದೊಟ್ಟಿಗೆ ಸಂವಹನ ಮಾಡಬೇಕು, ಪತ್ರ ವ್ಯವಹಾರ ಮಾಡಬೇಕು, ಕರೆಸ್ಪಾಂಡೆನ್ಸ್ ಮಾಡಬೇಕಾದ್ರೆ ನಮ್ಮ ಸಮಿತಿಗೂ ಒಂದು ಶೇಪ್ ಇರಬೇಕಂತ ನಾವೆಲ್ಲರೂ ಸನ್ಮಾನ್ಯ ಕೀರ್ತಿ ಶೆಟ್ಟಿ ಅಂಬಲ್ಪಾಡಿಯವರನ್ನು ಈ ಸಮಿತಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೇವೆ. ಹಾಗೂ ನಾನು ಪ್ರಧಾನ ಸಂಚಾಲಕ ಆಗಿರ್ತೇನೆ. ಏಳು ಜನ ಮುಖಂಡರು, ಸಾರ್ವಜನಿಕ ಹೋರಾಟದಲ್ಲಿ ಹೆಸರುವಾಸಿ ಮುಖಂಡರನ್ನು ನಾವು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಹಾಗೂ ಬೇರೆ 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 ಸಂಘಟನೆಗಳ ಪ್ರಮುಖರು, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡವರು, ಇಲ್ಲಿ ಹರಿಪ್ರಸಾದ್ ರೈ ಇದ್ದಾರೆ, ಅವರು ಅಥ್ಲೆಟಿಕ್ಸ್ ರಾಜ್ಯ ಮಟ್ಟದ ಸಂಘಟನೆಯವರು, ನಮ್ಮ ಅನ್ಸಾರ್ ಅಹಮದ್ ಅವರು ಕರ್ನಾಟಕ ರಕ್ಷಣಾ ವೇದಿಕೆಯವರು, ನಾಲ್ಕೈದು ಜನ ಕೌನ್ಸಿಲರ್ಸ್ ಇದ್ದಾರೆ, ಸೋಷಿಯಲ್ ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾದ ಅಬ್ದುಲ್ ಅಜೀಜ್ ಇದ್ದಾರೆ, ಹಾಗೆ ಚಾರ್ಲ್ಸ್ ಆಂಬ್ಲೇರ್ ಇದ್ದಾರೆ. ಹೀಗೆ ನಗರಸಭೆಯ ಮಾಜಿ ಅಧ್ಯಕ್ಷರು ಮೀನಾಕ್ಷಿ ಮಾಧವ್, ನಗರಸಭೆಯಲ್ಲಿ ಪುರಸಭೆಯಲ್ಲಿ ಬಹಳ ದೊಡ್ಡ ಕೊಡುಗೆ ನೀಡಿದ, ಉಪಾಧ್ಯಕ್ಷರಾಗಿ ಕೊಡುಗೆ ನೀಡಿದ ಕುಶಲ್ ಶೆಟ್ಟರು ಇದ್ದಾರೆ. ಹಾಗೆ ನಾವೆಲ್ಲ ಸೇರಿ ಒಂದು ತಂಡವಾಗಿ ಮುಂದಿನ ದಿನಗಳಲ್ಲಿ ಈ ರಸ್ತೆಯಲ್ಲಿ ನಾಲ್ಕು ಪಥದಲ್ಲಿ ನಾವೆಲ್ಲ ಆರಾಮಾಗಿ ಓಡಾಡುವ ತನಕ ಈ ಇಂದ್ರಾಳಿಯ ಒಂದು ಹೋರಾಟವನ್ನು ಕೈ ಬಿಡುವುದಿಲ್ಲ ಅಂತ ಒಂದು ತಂಡ ಮಾಡಿದ್ದೇವೆ. ಇನ್ನೊಬ್ಬರು ಸಂಚಾಲಕರು ರಫೀಕ್ ಕರಂಬಳ್ಳಿ ಬರಬೇಕು, ಬನ್ನಿ. ಅವರು ಅವರು ಬಹಳ ದೊಡ್ಡ ಸಮಾಜ ಸೇವಕರು.
ನಾವು ಕಚೇರಿಯನ್ನು ತಾತ್ಕಾಲಿಕವಾಗಿ ಇಲ್ಲಿ ಒಂದು ಕಚೇರಿ ಕೂಡ ಓಪನ್ ಮಾಡ್ತಿದ್ದೇವೆ. ಬರುವವರಿಗೆ ಹೋಗುವ ಸಾಧಾರಣ ಕಡಿಮೆ ಅಂದರೆ ಡಿ ಸಿ ಅವರು ದಿವಸಕ್ಕೆ ನಾಲ್ಕು ಸಲ ಈ ರೋಡಲ್ಲಿ ಹೋಗ್ತಾರೆ ಜಿಲ್ಲಾಧಿಕಾರಿಯವರು. ಗೊತ್ತಾಗಬೇಕು, ತಾರೀಖ್ ಪೇ ತಾರೀಖ್ ಹೇಳ್ತಾರೆ, ಹಾಗೆ ಡೇಟ್ ಮೇಲೆ ಡೇಟ್ ಕೊಡ್ತಾ ಇದ್ದಾರೆ. ಮೊನ್ನೆ ಹದಿನೈದಕ್ಕಾಯಿತು, ಮೊನ್ನೆ ಮೂವತ್ತಕ್ಕಾಯಿತು, ಇನ್ನು ಡಿಸ ಜನವರಿ ಏಪ್ರಿಲ್ ಮೂವತ್ತಕ್ಕಂತ ಹೇಳ್ತಿದ್ದಾರೆ. ಸೊ ಯಾವಾಗ ಹಾಕೋದು ಇನ್ನೂ ಗೊತ್ತಿಲ್ಲ ಅದು ಅವರದ್ದು. ಅದಲ್ಲೆಲ್ಲ ಮತ್ತೊಂದು ವಿಶೇಷ ಅಂದರೆ ಕಪ್ಪು ಪಟ್ಟಿಗೆ ಸೇರಿಸೋದಂತೆ. ಅದು ಎಂಥ ಕಪ್ಪು ಪಟ್ಟಿ ಅಂತ ನನಗೆ ಇಷ್ಟವರೆಗೂ ನನಗೆ ಗೊತ್ತಾಗಲಿಲ್ಲ. ಯಾವಾಗ ನೋಡಿದ್ರು ಮೊನ್ನೆಯಿಂದ ಕೇಳ್ತಿದ್ದೇನೆ ಪುನಃ, ಒಂದು ಒಂದೆರಡು ಸಲ ಅಲ್ಲ ಕಪ್ಪು ಪಟ್ಟಿಗೆ ಸೇರಿಸೋದು, ಕಪ್ಪು ಪಟ್ಟಿಗೆ ಕಪ್ಪು ಪಟ್ಟಿಗೆ ಕಪ್ಪು ಪಟ್ಟಿಗೆ ಸೇರಿಸಿದ್ದಾರೆ. ಏನೇ ಇರಲಿ, ಇದಕ್ಕೊಂದು ಆ ತಾರ್ಕಿಕವಾದ ಅಂತ್ಯ ಬರೋ ತನಕ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ನಿಮ್ಮದಂತೂ ಬೆಂಬಲ ನಮಗೆ ಬೇಕೇ ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸಿ ಕುಶಲ್ ಶೆಟ್ಟರು ಅವರಿಗೆ.
ಒಂದು ವಿಶೇಷ ಟ್ಯಾಬ್ಲೋ ಇರ್ತದೆ, ಇಲ್ಲಿಂದ ನೋಡ್ಬೋದು ನೀವು ಅದರ ಪ್ರತಿಕೃತಿ. ಅಷ್ಟು ದೊಡ್ಡದು ಮಾಡಲಿಕ್ಕೆ ತುಂಬ ಖರ್ಚಾಗ್ತದೆ. ಅಲ್ಲಿ ನೋಡ್ ತೋರ್ತದಲ್ಲ ನಿಮಗೆ, ಅದರ ಪ್ರತಿಕೃತಿಯನ್ನು ನಾವು ಮಾಡಿ ತರ್ತೇವೆ.
ಸೇಮ್ ಹಾಗೆ.
ಮತ್ತು ಕೆಲವು ಸಸ್ಪೆನ್ಸ್ ಇಡಬೇಕು. ಏಪ್ರಿಲ್ ಫೂಲ್ ಅಂದರೆ ಆ ದಿನ ಇಡೀ ಪ್ರಪಂಚ, ಮುಂಚೆ ಎಲ್ಲ ಬಹಳ ಅದನ್ನು ಪೇಪರಲ್ಲಿ ಸುಳ್ಳು ಸುದ್ದಿ ಬರೋದು ಇದೆಲ್ಲ ಇತ್ತು, ಈಗ ಎಲ್ಲ ಸ್ವಲ್ಪ ತೊಂದರೆ ಇದೆ. ಒಂದು ನಾವು ಇವತ್ತಿಗೂ ಒಂದು ಸ್ನೇಹಿತರೊಂದಿಗೆ ಒಂದು ಫೂಲ್ ಮಾಡೋದು, ಸುಳ್ಳು ಹೇಳೋದೇನೋ ಮಾಡ್ತೇವೆ.
ಹಲೋ, ಹಾಂ, ಒಂದು ನಿಮಿಷ, ಒಂದು ನಿಮಿಷ.
ಯಾವ ರೀತಿ ಕೇಂದ್ರ ಸರ್ಕಾರ ಮತ್ತು ಹೆದ್ದಾರಿ ಇಲಾಖೆ ಮತ್ತು ರೈಲ್ವೆ ಇಲಾಖೆ ಹಿಂದೆ ಶೋಭಾ ಕರಂದ್ಲಾಜೆ, ಈಗ ಶ್ರೀನಿವಾಸ್ ಪೂಜಾರರು ನಮ್ಮನ್ನು ಫೂಲ್ ಮಾಡಿದ್ದಾರೆ ಎಂಬುವಂಥದ್ದನ್ನು ವಿಶೇಷವಾಗಿ ಈ ಜಾಗದಲ್ಲಿ ನಾವು ಒಂದು ಏಪ್ರಿಲ್ ಫೂಲ್ ದಿನಾಚರಣೆ ಅಂತ ಒಂದು ಹದಿನೈದು ನಿಮಿಷ ಸೆಲೆಬ್ರೇಷನ್ ಇರುತ್ತೆ.
ಪೂಜಾರಿ
ಅದರ ಮೊದಲು ಮೆರವಣಿಗೆ ಇರುತ್ತೆ. ಆ ಮೆರವಣಿಗೆಯಲ್ಲಿ ಅನ್ಸಾರ್ ಅಹಮದ್ ಅವರ ನೇತೃತ್ವದಲ್ಲಿ ಕೂಡ ವಿಶೇಷ ವೇಷಭೂಷಣಗಳಿರ್ತದೆ. ಹೇಳ್ಬೋದಾ?
ಹಾಂ ಹೇಳಿ.
ಅವರದೊಂದು ವಿಚಾರ ಏನಂದರೆ, ನಿಮಗೆ ಅದನ್ನು ಮುಗಿಸ್ಲಿಕ್ಕೆ ಹಣದ ಅವಶ್ಯಕತೆ ಇದ್ದರೆ ನಾವು ಭಿಕ್ಷೆ ಬೇಡ್ತೇವೆ. ಭಿಕ್ಷೆ ಬೇಡುವಾಗ ಚಂದದಲ್ಲಿ ಪ್ಯಾಂಟ್ ಶರ್ಟ್ ಹಾಕಿದರೆ ಯಾರು ಭಿಕ್ಷೆ ಕೊಡ್ತಿಲ್ಲ. ಹಾಗಾಗಿ ಭಿಕ್ಷುಕರ ಹಾಗೆ ನಾವೆಲ್ಲರೂ ಅಥವಾ ಅನ್ಸಾರ್ ಅಹಮದ್ರು ಯಾರ್ಯಾರು ಅವರ ಕಾರ್ಯಕರ್ತರು, ಕರವೇ ಕಾರ್ಯಕರ್ತರು ತಟ್ಟೆ ಹಿಡ್ಕೊಂಡು
ಭಿಕ್ಷೆ
ಕೇಂದ್ರ ಸರ್ಕಾರಕ್ಕೆ ನಾಮ್ ಪೇ ದೇದೋ ಬಾಬಾ ಅಂತದೆಲ್ಲ ಸ್ಲೋಗನ್ ಹಾಕಿ ಸಂಗ್ರಹ ಮಾಡ್ತೇವೆ. ಮತ್ತು ಶೂ ಪಾಲಿಶ್ ಮಾಡಿ ಹಣ ಸಂಗ್ರಹ ಮಾಡೋದು, ಬೇರೆ ಬೇರೆ ಈ ಥರ. ಒಟ್ಟು ಆ ದಿನ ಸಾರ್ವಜನಿಕರಿಗೂ ಕೂಡ ಇದು ಅಟ್ರಾಕ್ಟ್ ಆಗಬೇಕು ಮತ್ತು ಇದರ ಚರ್ಚೆ ಬಹಳ ದೊಡ್ಡ ಮಟ್ಟದಲ್ಲಿ ಮಾಧ್ಯಮದ ಮುಖಾಂತರ ನಡಿಬೇಕು ಮತ್ತು ಇದಕ್ಕೊಂದು ಅಂತ್ಯ ಹಾಡಬೇಕು. ಇದಿಷ್ಟು ನಮ್ಮದು ಉದ್ದೇಶ. ಅಗತ್ಯ ಇರುವ ಕಾಮಗಾರಿ ಗುತ್ತಿಗೆದಾರನಿಗೆ ಅನುಭವ ಇಲ್ಲ ಹೇಳಿ ನಿಲ್ಲಿಸಿ ಬಿಡುದಾ? ಅವನನ್ನು ತೆಗೆದು ಬಿಸಾಡಿ ಇನ್ನೊಬ್ಬನಿಗೆ ಕೊಡಬೇಕಲ್ಲ. It's very simple. ಅನುಭವ ಇಲ್ಲದವನಿಗೆ ಗುತ್ತಿಗೆ ಕೊಟ್ಟದ್ದು ಯಾಕೆ?
ಹೇಗೆ ಕೊಟ್ಟರು?
ಅದಕ್ಕೆ ಕಂಡೀಷನ್ಸ್ ಇರ್ತದೆ. ಹತ್ತು ವರ್ಷದ ಅನುಭವ, ಇಷ್ಟು ಕೆಲಸ ಮಾಡಿದೆಲ್ಲ ಒಂದು ಚೆಕ್ ಲಿಸ್ಟ್ ಇರ್ತದೆ ಟೆಂಡರ್ ಹಾಕುವಾಗ. ಸಣ್ಣ ಪುಟ್ಟ ನಗರಸಭೆಯಲ್ಲಿ ಒಂದು ಹದಿನೈದು ಸಾವಿರ ರೂಪಾಯಿದು ಕೊಟೇಶನ್ ಹಾಕಬೇಕಾದ್ರೆ ಅವನಿಗೆ ಒಂದಿಷ್ಟು ರೂಲ್ಸ್ ಇರ್ತದೆ, ಮಾನದಂಡಗಳಿರ್ತದೆ.
ಮಾನದಂಡ.
ಈ ಥರ ಎಲ್ಲ ಹೇಳೋದು, ಅದಕ್ಕೆ ಏಪ್ರಿಲ್ ಫೂಲ್ ಮಾಡೋದು ನಾವು. ಈ ಥರ ಎಲ್ಲ ಹೇಳ್ತಾರಂತಾದರೆ ಅದಕ್ಕೆ ನಾವು ಏಪ್ರಿಲ್ ಫೂಲ್ ಮಾಡಲೇಬೇಕಿದ್ದೇನೆ.
ಅದೇ ಏಪ್ರಿಲ್ ಫೂಲ್. ಓಕೆ, ಬಿಡುಗಡೆ ಮಾಡಿ.
ಕುಶಲ್.